ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ನಮ್ಮ ಯೋಗ ಕ್ಲಾಸಿಂದಲೇ ಶುರು ಮಾಡಕತ್ತೀನಿ ನೋಡ್ರಿ. ಸಂಡೇ ಎಲ್ಲ ಸ್ವಲ್ಪ ಲೇಟ್ ಆಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ದು ಇವತ್ತು ರಿಪಬ್ಲಿಕ್ ಡೇ ದಿನನ. ರಿಪಬ್ಲಿಕ್ ಡೇದು ರೀಲೇನು ನಾವು ಅಪ್ಲೋಡ್ ಮಾಡಬೇಕಿತ್ತಲ್ರಿ ನಮ್ಮ ಪೇಜ್ನೊಳಗೆ. ಹೀಗಾಗಿ ಅದು ಸ್ವಲ್ಪ ಲೇಟ್ ಆಗಿತ್ತು. ನಾವು ಹೀಗಾಗಿ ಸಂಡೇನ ಶೂಟ್ ಇಟ್ಕೊಂಡಿದ್ವಿ. ಫೈನಲ್ ಶೂಟ್ ಪ್ರಾಕ್ಟೀಸ್ ಒಂದು 2-3 ದಿನ ಮಾಡಿದ್ವಿ ರೀ. ಹೀಗಾಗಿ ಇನ್ನು ಅಪ್ಲೋಡ್ ಯಾವಾಗ ಎಷ್ಟೊತ್ತಿದ್ರು ನಾವು ಅವತ್ತು ಮಾಡಬೇಕಿತ್ತು. ಹೀಗಾಗಿ ಎನಿ ಕಂಡೀಷನ್ ನಾವು ಸಂಡೇ ರಜಾ ಇದ್ರೂ ಬಂದು ನಾವು ಇಲ್ಲ ಶೂಟ್ ಮಾಡಿ ಅಪ್ಲೋಡ್ ಮಾಡಬೇಕಂತ ಡಿಸೈಡ್ ಆಗಿತ್ತಲ್ಲ. ಹೀಗಾಗಿ ಎಲ್ಲರೂ ಬಂದ್ವಿ. ಸ್ವಲ್ಪ ಲೇಟ್ ಆಗಿತ್ತು. ಮನೆ ಒಳಗೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ನೋಡ್ರಿ. ಹೀಗಾಗಿ ಎಲ್ಲರೂ ಮಸ್ತ್ ರೆಡಿಯಾಗಿ ಬಂದಿದ್ರು. ಬ್ಲೂ ಜೀನ್ಸ್ ಮತ್ತು ಇವು ಲೆಗ್ಗಿಂಗ್ಸ್, ವೈಟ್ ಟಾಪ್ ಮತ್ತು ಈ ಥರ ಸ್ಮಾಲ್ ಟಾಪ್ ಇರ್ತಾವಲ್ಲ ರೀ ಜೀನ್ಸ್ ಮ್ಯಾಗಿನ, ಈ ರೀತಿ ಟೀ ಶರ್ಟ್ ಎಲ್ಲ ಡ್ರೆಸ್ ಕೋಡನ್ನು ಇಟ್ಕೊಂಡಿದ್ವಿ. ಯಾಕಂದರೆ ಎಲ್ಲರಿಗೂ ಕಡೆಗೂ ಒಂದೇ ಥರ ಇರಂಗಿಲ್ಲಲ್ಲ ರೀ. ಹೀಗಾಗಿ ನಾನು ವಿಡಿಯೋ ಶೂಟ್ ಮಾಡಕತ್ರೆ ನಂಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನೋಡಿರಿ. ಹಾಯ್ ಅಂದ ಮುಂದೆ ಕೆಲಸ. ಇಲ್ಲಿ ಸ್ವಲ್ಪ ಮ್ಯೂಸಿಕ್ ಅದು ಬರಾಕತ್ತಿತ್ತು ಮತ್ತು ನಾವು ಹಾಡೆಲ್ಲ ಸೆಟ್ ಮಾಡಾಕತ್ತಿದ್ವಲ್ಲ, ಹೀಗಾಗಿ ಒಂದು ಸ್ವಲ್ಪ ಇದು ಆಗಕತ್ತಿತ್ತು. ಫೈನಲ್ ಆಗಿ ನಾವು ಇದನ್ನ ಫೈನಲ್ ಶೂಟ್ ಮಾಡಿದ್ವಿ ನೋಡ್ರಿ. ಇನ್ನು ಅಪ್ಲೋಡ್ ಮಾಡ್ತೀವಿ ಸಾಯಂಕಾಲ ತನಕ ಆದರೆ ಅಪ್ಲೋಡ್ ಮಾಡಿದ್ರೆ ಆತಂದು ಇದು ಒಂದು ಶೂಟ್ ಮಾಡ್ಕೊಂಡ್ವಿ. ಸೊ ಒಂದು 2-3 ದಿನ ಲೇಟನ ಆತು ನೋಡ್ರಿ ನಂಗೆ ಇದು ವ್ಲಾಗ್ ಬರಾಕ. ಯಾಕಂದ್ರೆ ಯೋಗ ಕ್ಲಾಸ್ನಾಗೂ ಒಂದು ಸ್ವಲ್ಪ ಕೆಲಸನ ಇತ್ತು, ಇವು ಎಲ್ಲ ಶೂಟ್ ಮಾಡ್ಕೊಳ್ಳವು ಅವು ಇದು ಅಂತಂದು. ಮತ್ತು ಇನ್ನು ಸಂಕ್ರಾಂತಿ ಒಳಗೆ ಇಲ್ಲಿ ಅರ್ಶಿನ ಕುಂಕುಮ ಪ್ರೋಗ್ರಾಮ್ ಇರುತ್ತಲ್ಲ ರೀ, ಹಿಂಗಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡ್ದಾಗಂದ್ರೆ ನಂಗೆ ಸ್ವಲ್ಪ ಅಪ್ಲೋಡ್ ಮಾಡೋಕ್ಕೂ ಒಂದು ಸ್ವಲ್ಪ ಲೇಟ್ ಆಯ್ತು. ಫೈನಲಾಗಿ ನಾವು ಈ ರೀತಿ ಎಲ್ಲ ಶೂಟ್ ಮಾಡಿದ್ವಿ. ಸೊ ನಾನು ಟ್ರೈಪಾಡ್ ಒಯ್ದು ಶೂಟ್ ಮಾಡಿರ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಬಂತು. ನೀವು ಇದ್ರೊಳಗನ ಇನ್ನೂ ಮ್ಯೂಸಿಕ್ ಕಾಪಿರೈಟ್ ಬರ್ತೈತಿ ಅಂತ ನಾನು ವಾಯ್ಸ್ ಕೊಡಾಕತ್ತೀನಿ. ಯಾವ ಹಾಡು ಅಂತ ನಿಮಗೆ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಹಂಗೆ ನಾನು ಮನೆಗೆ ಹೋಗುತ್ತೆ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮಸ್ತಾಗಿ ಎಂಜಾಯ್ ಮಾಡಿದ್ವಿ. ಸೊ ನೀವು ಇವತ್ತಿನ ದಿನ ಎಂಜಾಯ್ ಮಾಡಿರಿ. ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ನಾನು ಕೆಲಸ ಮಾಡ್ಕೊಂಡು ಹೋಗಿದ್ದೆ ಬೆಳಗ್ಗೆ. ಆಗಲೇ 12:15 ಆಗಾಕ ಬಂದೈತಿ. ಸಿದ್ದುನು ಕೆಳಗೆ ಹೋಗ್ಯಾನ. ಆ್ಯಕ್ಚುಲಿ ಒಂದು ಸ್ಕೂಲ್ ಇತ್ತು ಇವತ್ತು. ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲ ಅಂತ ಏನು ಕಂಪಲ್ಸರಿ ಏನು ಇದ್ದಿದ್ದಿಲ್ಲ ರಿಪಬ್ಲಿಕ್ ಡೇ ಬರಬೇಕು ಅಂತಂದು ಹೇಳಿ, ಹಿಂಗೇನು ಇರಲಿಲ್ಲ. ಸೊ ಹೀಗಾಗಿ ನಾನು ಏನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ಅಲ್ಲಿ ಹೋಗ್ಬೇಕಿತ್ತಲ್ರಿ. ಹೀಗಾಗಿ ನಮ್ದಲ್ಲಿ ಹೆಂಗೆ ಅಂತಂದ್ರೆ ಸ್ವಲ್ಪ ಲೇಟಾಗೇನೆ ಇತ್ತು. ಮತ್ತು ನಾವೆಲ್ಲ ಯಾವ ವ್ಲಾಗು ಮತ್ತು ಏನು ಶೂಟ್ ಮಾಡಿದ್ವಿತ್ತಲ್ಲ, ಅದನ್ನು ನಾವು ಇವತ್ತು ಅಪ್ಲೋಡ್ ಮಾಡಬೇಕಿತ್ತು. ಹೀಗಾಗಿ ಕೆಲವೊಬ್ರು ಯಾಕಂದ್ರೆ ನಿನ್ನೆ ಮನೆಯೆಲ್ಲ ಪ್ರಾಕ್ಟೀಸು ಸ್ವಲ್ಪ ಮಾಡಿದ್ವಿ, ಬಟ್ ಶೂಟ್ ಮಾಡೋಕನ ಆಗಿದ್ದಿಲ್ಲ ನಮ್ಗೆ. ಹೀಗಾಗಿ ಮತ್ತು ನಾಳೆ ನಾಡಿದ್ದಂದ್ರೆ ಲೇಟ್ ಆಗಿಬಿಡ್ತೈತಿ ಅಂತಂದು ಹೇಳಿ ನಮ್ಗೆ ಇವತ್ತನೇ ಇಟ್ಕೊಂಡಿದ್ವಿ. ಹೀಗಾಗಿ ನಾನು ಇಲ್ಲಿ ಏನು ಇವತ್ತು ಹೋಗೋಕೆ ಆಗಲಿಲ್ಲ ರೀ ಬೆಳಿಗ್ಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲೇ ಒಂದು ಸ್ವಲ್ಪ ಲೇಟ್ ಇರುತ್ತೆ ಬಿಡು, 8:30 9 ಗಂಟೆಗೆ ಇರುತ್ತೆ. ಬಟ್ ಇಲ್ಲಿಂದ ಮುಗಿಸ್ಕೊಂಡು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಅಲ್ಲಿ ಹೋಗೋದು ಅಂದ್ರೆ ಮತ್ತೆ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಬೇಕು, ಬ್ರೇಕ್ಫಾಸ್ಟು ಮುಗಿಸ್ಬೇಕು. ಧೀರಜ್ನ ಮನ್ಯಾಗ ಇರ್ತಾರೆ, ಸಂಡೇ ಅಲ್ರಿ, ಹೀಗಾಗಿ ರಜಾ ಇರುತ್ತೆ ಅವನಿಗೆ. ಸೊ ಹೀಗಾಗಿ ನಾನು ಭಾಳ ಗಡ್ಬಡ್ ಆಗ್ತೈತಿ ಅಂತಂದು ಹೇಳಿ ಏನದು ಕಳ್ಸೋಕೆ ಹೋಗಲಿಲ್ಲ ಸಿದ್ದುಗೆ. ಮತ್ತು ಕೇಳಿಕೊಂಡು ಬಂದಿದ್ವಲ್ಲ, ಕಂಪಲ್ಸರಿ ಏನು ಇದ್ದಿದ್ದಿಲ್ಲ ಹುಡುಗರಿಗೆ. ಫಿಫ್ತ್ ಸಿಕ್ಸ್ತಿಂದ ಕಂಪಲ್ಸರಿ ಇರುತ್ತೆ. ಆದ್ರೆ ಇವೇನು ಸಾಂಸ್ಕೃತಿಕ ಇದು ಇರ್ತಾವಲ್ಲ, ಕಾರ್ಯಕ್ರಮ ಇರ್ತಾವಲ್ಲ ಅವು, ಮತ್ತೆಲ್ಲ ಈ ಸ್ಪೋರ್ಟ್ಸ್ ಡೇಗೆ ಏನೆಲ್ಲ ಮಾಡಿದ್ರಲ್ಲ ಕೆಲವೊಂದಿಷ್ಟು ಹುಡುಗರು ಮಲ್ಲಕಂಬ ಅವನ್ನ ಒಂದಿಷ್ಟು ಶೇರ್ ಮಾಡ್ಕೊಂಡಿದ್ದೆ ಅಂತ ಅಂದ್ಕೊಂಡು ನಾನು. ಅವನ್ನೆಲ್ಲ ಒಂದಿಷ್ಟು ಡ್ಯಾನ್ಸ್ ಅವೇನ ಇಟ್ಟಿದ್ರಂತ. ಸೊ ಹೀಗಾಗಿ ಏನು ಕಂಪಲ್ಸರಿ ಇಲ್ಲ, ಕಳಿಸಿದ್ರೆ ಕಳಿಸ್ರಿ, ಇಲ್ಲ ಅಂದ್ರೆ ಬಿಡ್ರಿ ಅಂದಿದ್ರು. ಯಾಕಂದ್ರೆ 7:30ಗೆ ಬೇರೆ ಇತ್ತು ರೀ ಹುಡುಗರು, ಮತ್ತು 7:30ಗೆ ಹೋಗ್ಬೇಕಲ್ಲ, ಮತ್ತು 7:30 ಸ್ಕೂಲ್ನಾಗ ಇರ್ಬೇಕಂದ್ರೆ ಲಘು ಎದ್ದು ರೆಡಿ ಆಗ್ಬೇಕಂತ ಅಂತಂದು ಹೇಳಿ ನಾನು ಯಾಕೆ ಅವನು ಒಲ್ಲೆ ಅಂದ. ಮತ್ತು ಹೀಗಾಗಿ ಇಲ್ಲೆಲ್ಲ ಅವ್ನ ಫ್ರೆಂಡ್ಸ್ ಸ್ಕೂಲೆಲ್ಲ ರಜಾ ಇದ್ವಲ್ಲ ರೀ, ಮಕ್ಳು ಹೆಂಗಂದ್ರೆ ಮತ್ತು ಇಲ್ಲಿ ಎಂಜಾಯ್ ಮಾಡ್ಬೇಕಿತ್ತು ಅವನು. ಹೀಗಾಗಿ ಕೆಳಗಡೆ ಹೋದ ಲೇಟಾಗಿದ್ದು. ನಾನು ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿ ಹೋಗಿ ನಮ್ಮದು ರೀಲ್ಸ್ ಶೂಟ್ ಮಾಡಿಕೊಂಡು ಇಲ್ಲಿ ಸಿದ್ದು ಸೆಲೆಬ್ರೇಷನ್ ಮಾಡಿದ್ದೆ, ಮತ್ತು ನಾನು ಅಲ್ಲಿ ಒಂದು ಸೆಲೆಬ್ರೇಷನ್ ಮಾಡ್ದಂಗೆ ಆತು ಕರೆ ಹೇಳ್ಬೇಕಂದ್ರೆ. ಯಾಕಂದ್ರೆ ಎಲ್ಲರೂ ಬ್ಯುಸಿ ಇದ್ಬಿಡ್ತಾರಲ್ರಿ, ಹೀಗಾಗಿ ಇವತ್ತು ಜಸ್ಟ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದು, ಜಸ್ಟ್ ಒಂದು ಶೂಟ್ ಮಾಡಿಕೊಂಡು ಮಧ್ಯಾಹ್ನ ತನಕ ಅಂದ್ರೆ ನಾವು ಅಪ್ಲೋಡ್ ಮಾಡಬೇಕಿತ್ತಂದ್ರೆ ಹೀಗಾಗಿ ಗೊತ್ತಿಲ್ಲ, ಈ ವ್ಲಾಗ್ ಸ್ವಲ್ಪ ಲೇಟೂ ಆಗ್ಬೋದು. ಯಾಕಂದ್ರೆ ಎಡಿಟಿಂಗ್ ಮಾಡೋದು ಅದು ಇತ್ತಂದ್ರೆ ನೋಡ್ತೀನಿ ಯಾವಾಗ ಆಕತಿ ಅವಾಗ ಶೇರ್ ಮಾಡ್ಕೋತೀನಿ. ಆಲ್ಮೋಸ್ಟ್ ನಂದೆಲ್ಲ ಕೆಲಸನ ಆಗೈತಿ. ನಮ್ಮ ಮಧ್ಯಾಹ್ನಕ್ಕೆ ಏನಾದರೂ ಸ್ವೀಟು ಅನ್ನ ಸಾರು ಒಂದು ಸ್ವಲ್ಪ ಮಾಡಬೇಕು ಅಂತ ಕುಕ್ಕರ್ ಆಗೈತೆ ಆಲ್ರೆಡಿ ನಂದು. ನೋಡ್ತೀನಿ ಸಿದ್ದು ಏನಾರ ಸಿರಮ್. ಇಲ್ಲಿ ಕೆಳಗಡೆ ಹೆಂಗಂದ್ರೆ ಸ್ನ್ಯಾಕ್ಸ್ ಅಂತೂ ಇದ್ದೇ ಇರುತ್ತಲ್ಲ ರೀ ಮಕ್ಕಳಿಗೆ, ಹೀಗಾಗಿ ಮೋತಿಚೂರು ಲಾಡು ಚಾಕ್ಲೇಟು ಅದೆಲ್ಲ ಕೊಟ್ಟೆ ಕೊಟ್ಟಿರ್ತಾರೆ. ಧೀರಜನು ಸಂಡೇ ಎಲ್ಲ ಇನ್ನೂ ಸ್ವಲ್ಪ ಜಸ್ಟ್ ಇನ್ನೂ ಹೇಳಾಕತ್ತ ನಾವು, ಆದರೂ ಒಂದೊಂದು ಸತಿ ಹೇಳ್ತಾರೆ, ಒಂದೊಂದು ಸತಿ ಹೇಳಂಗಿಲ್ಲ. ಹೀಗಾಗಿ ನಾವು ಫೋರ್ಸು ಮಾಡೋಕ್ಕೆ ಹೋಗಂಗಿಲ್ಲ. ಇನ್ನು ನಾನು ಅಷ್ಟು ಬಟ್ಟೆ ತೆಗೆದು ಒಣ ಹಾಕ್ತೀನಿ. ಕುಕ್ಕರಂತೂ ಆಗೈತಿ. ಬೆಳಗ್ಗೆ ಎಲ್ಲ ಉಪ್ಪಿಟ್ಟು ಮಾಡಿದ್ದೆ, ಹೀಗಾಗಿ ಉಪ್ಪಿಟ್ಟು ಎಲ್ಲರೂ ಮಸ್ತಾಗಿ ಉಪ್ಪಿಟ್ಟು ಹೊಡೆದಾರೆ. ಇನ್ನು ಧೀರಜ್ ಅಂತೂ ನಮ್ಮ ಉಪ್ಪಿಟ್ಟಂತೂ ಅವ್ನಿಗೆ ಅಷ್ಟೊಂದು ಲೈಕೂ ಆಗಂಗಿಲ್ಲ ರೀ, ತಿನ್ನೋಂಗೂ ಇಲ್ಲ. ಹೀಗಾಗಿ ಡೈರೆಕ್ಟಾಗಿ ಎದ್ದು ಅವನು ಊಟ ಮಾಡ್ತಾನೆ. ನೋಡ್ತೀನಿ, ಶಾವ್ಗೆ ಖೀರು ಮಾಡೋದಾದ್ರೆ ಮಾಡ್ತೀನಿ ಅಂದ್ರೆ ಶಿರಾ ಸಿದ್ದುಂದ ಮೇಲೆ ಡಿಪೆಂಡ್ ಐತಿ. ಯಾಕಂದರೆ ಅವನು ಹೆಚ್ಚಾಗಿ ಕೇಸರಿ ಭಾತು ಈ ಥರ ಶಿರಾ ಇಷ್ಟಪಡ್ತಾನೆ. ನೋಡ್ತೀನಿ, ಅವ್ನು ಕೇಳ್ತೀನಿ ಏನು ಮಾಡು ಅಂತಂದು ಹೇಳಿದ್ನ ಮಾಡ್ತೀನಿ. ಮುಗಿದೆಲ್ಲ ಕೆಲಸ ಅಂತೂ ಆಗೈತಿ ನಂದು ಆಲ್ಮೋಸ್ಟ್. ಇನ್ನು ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಿದ್ದುಂದು ಓಪನ್ ಡೇ ಇತ್ತು. ಅಬ್ಯಾಕಸದ್ದಂತೂ ಅವತ್ತು ನಾನು ಯಾವುದೋ ಒಂದು ಬ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಗೆ ರಿಸಲ್ಟ್ ಬಂದತಿ ಅಂತ. ಇನ್ನು ಟರ್ಮಿಂದೆಲ್ಲ ಇವತ್ತು ನಿನ್ನೆ ಓಪನ್ ಡೇ ಇತ್ತು, ಅದ್ರೊಳಗೂ ಆಲ್ಮೋಸ್ಟ್ ಎಲ್ಲ ಚಲೋ ಮಾಡ್ಯಾನ. ಸಂಸ್ಕೃತ ಒಂದು ಸ್ವಲ್ಪ ಹಿಂದಿ ಒಳಗೆ ಕಡಿಮೆ ಮಾಡ್ಯಾನ. ಒಳಗೇನು ಶೂಟ್ ಮಾಡೋಕೆ ಇರಂಗಿಲ್ಲ ರೀ, ಹೀಗಾಗಿ ನಿನ್ನೆ ಅದ್ರೊಳಗೆ ಬ್ಯುಸಿ ಆದ್ವಿ. ಆಮೇಲೆ ಬೆಳಗ್ಗೆ ಒಂದು ಏನದು ರೋಬೋ ಫೆಸ್ಟಿವಲ್, ರೋಬೋ ಫೆಸ್ಟ್ ಅಂತಂದು ಒಂದು ಎಕ್ಸಿಬಿಷನ್ ಟೈಪು ಒಂದು ಇದನ್ನು ಇವೆಂಟ್ ಇತ್ತು ಅವ್ರದ್ದು. ಅದಕ್ಕೂ ನನಗೆ ಹೋಗೋಕನ ಆಗಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಮತ್ತು ಮಧ್ಯಾಹ್ನ ಅದು ಇತ್ತು ಹಿಂಗಾಗಿ ಎರಡೂ ಕಡೆಗೂ ಎರಡು ಟೈಮ್ ಸ್ಕೂಲಿಗೆ ಹೋಗೋದಂದ್ರೆ ಬೇಜಾರು, ಟೈಮನ್ನ ಅಡ್ಜಸ್ಟ್ ಆಗಾಕತ್ತಿದ್ದಿಲ್ಲ. ಮತ್ತು ನಾವು ಬೆಳಗ್ಗೆ ಇಲ್ಲಿ ಯೋಗದ ಪ್ರಾಕ್ಟೀಸ್ ಒಂದು ಇಟ್ಕೊಂಡಿದ್ವಿ, ಹೀಗಾಗಿ ಅದು ಬೆಳಗಿನ ಟೈಮ್ ಇತ್ತು. ನಾವೇನು ಮಾಡಿದ್ವಿ ಅಂದ್ರೆ ಮಧ್ಯಾಹ್ನ ಓಪನ್ ಹೌಸ್ ಇತ್ತು, ಅದಕ್ಕೆ ಸಲುವಾಗಿ ಒಂದು ಸ್ವಲ್ಪ ಲಘುನ ಹೋಗಿ ಇವರೇನೆಲ್ಲ ಎಕ್ಸಿಬಿಷನ್ ಟೈಪ್ ಮಾಡಿದ್ರಲ್ಲ ಅದನ್ನೆಲ್ಲ ನೋಡ್ಕೊಂಬಿಟ್ರೆ ಆತಂತಂದು ಹೇಳಿ ಹೀಗಾಗಿ ಮತ್ತು ಆ ಥರ ಪ್ಲ್ಯಾನ್ ಮಾಡಿಕೊಂಡು ಮತ್ತು ಮಧ್ಯಾಹ್ನ ಹೋಗಿ ಅಲ್ಲಿದ್ದು ಸ್ಕೂಲ್ ಮುಗಿಸ್ಕೊಂಬಂದೆ. ಹೀಗಾಗಿ ನಿನ್ನಂಗೆ ವ್ಲಾಗ ಮಾಡೋಕ್ಕಾಗಂಗಿಲ್ಲ. ಮತ್ತು ಇದು ಒಂದು ಸ್ವಲ್ಪ ರಿಪಬ್ಲಿಕ್ ಡೇದು ಸಸ್ಪೆನ್ಸ್ ಆಗೇನೋ ಇತ್ತು ನಮ್ದು ರೀ ಇಲ್ಲಿ, ಹೀಗಾಗಿ ಅದನ್ನೇನು ಶೇರ್ ಮಾಡ್ಕೊಳಕ್ಕೆ ಹೋಗಿದ್ದಿಲ್ಲ. ಪ್ರಾಕ್ಟೀಸಿಂಗ್ ಯೋಗ ಮಾಡ್ತಿರ್ತೀವಲ್ಲ ಯಾವಾಗಲೂ, ಅವಾಗ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡೇ ಮಾಡ್ತಿರ್ತೀವಿ. ಹೀಗಾಗಿ ನಾನು ಮತ್ತು ಇವತ್ತೆಲ್ಲ ಇನ್ನು ಸಾಯಂಕಾಲ ಅಪ್ಲೋಡ್ ಮಾಡ್ತಾರೆ ಅದನ್ನ. ನಾನೇನು ಶೂಟ್ ಮಾಡ್ಕೊಂಬಂದಿದ್ವಲ್ಲ, ನಾವು ಅಂದ್ರೆ ಈಗ ನಮ್ಮ ಮೇಡಮ್ ನಮ್ಮ ಜೊತೆಗೆ ಮಾಡಬೇಕು ಅಂದ್ರೆ ನಾನು ಟೈಮು ಅದನ್ನ ಸೆಟ್ ಮಾಡಿ ಆ ರೀತಿ ನಾನೇ ಟ್ರೈಪ್ಯಾಡ್ ಒಯ್ದಿರ್ತೀನಿ. ಒಂದೊಂದು ಸತಿ ಒಂದೊಂದು ಸತಿ ಅವರ ತೆಗಿತಾರೆ. ಎಲ್ಲರದು ಮ್ಯಾಚ್ ಆಯ್ತು ಅಂತಂದ್ರೆ ನಮ್ಗಷ್ಟೇ ಮಾಡಕ್ಕೆ ಬರ್ತಾರೆ, ಇಲ್ಲಾಂದ್ರೆ ಅವರು ಸ್ಟೆಪ್ ಹಾಕ್ತಾರೆ, ಹಿಂಗಿರ್ತೈತಿ. ಹೀಗಾಗಿ ನಾನು ಟ್ರೈಪ್ಯಾಡ್ ತೊಗೊಂಡು ಹೋಗಿ ಜೋಡಿಸ್ತೀನಿ. ಮತ್ತು ಟೈಮರ್ ಅಂತೂ ಸೆಟ್ ಮಾಡೇ ಮಾಡ್ತೀವಲ್ರಿ. ಆ ರೀತಿ ನಾನು ಗ್ರೂಪ್ ನಮ್ಮದು ಯೋಗದೇನಾದರೂ ಇತ್ತು ಅಂದ್ರೆ ಶೂಟ್ ಮಾಡ್ಕೋತೀನಿ. ಸೊ ಇದೊಂದು ಶೇರ್ ಮಾಡ್ಕೊಳ್ಳೋದಿತ್ತು. ಮತ್ತು ಮತ್ತೊಮ್ಮೆ ಎಲ್ಲರಿಗೂ ತಮ್ಮೆಲ್ಲರಿಗೂ ರಿಪಬ್ಲಿಕ್ ಡೇದು ಶುಭಾಶಯಗಳನ್ನು ಹೇಳ್ತಾ ಮತ್ತು ಈ ವ್ಲಾಗ್ ಎಂಡ್ ಮಾಡಕ್ಕಂತ ಸ್ಮಾಲ್ ವ್ಲಾಗು, ಸಣ್ಣ ವ್ಲಾಗ್ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ಡೈಲಿ ವ್ಲಾಗ್ ಜೊತೆಗೆ ಕತೆನ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ಮೇನ್ ಒಣ ಹಾಕ್ತೀನಿ ನೋಡ್ರಿ, ಎಲ್ಲ ಆಲ್ಮೋಸ್ಟ್ ಹಾಗೆ. ಇನ್ನೂ ಅಲ್ಲಿ ಮೇಲಿನ ಫ್ಲೋರ್ನಾಗ ಕೆಲಸ ನಡೀತಿ, ಹೀಗಾಗಿ ಒಂಥರ ಆವಾಜ್ ಬರಾಕತ್ತು ಬಿಡ್ತೈತೆ ನೋಡ್ರಿ ಏನಾದರೂ ಮಾತಾಡ್ಬೇಕು ಅಂತಂದ್ರೆ. ಬಟ್ಟೆ ಎಲ್ಲ ಒಣ ಹಾಕೋತೀನಿ. ಇನ್ನು ಅಡುಗೆ ಏನು ಮಾಡೋದು ನೋಡಿಕೊಂಡು ಮತ್ತು ಸಾಯಂಕಾಲ ಏನಾದರೂ ಸ್ಪೆಷಲ್ ಇದ್ದರೆ ಶೇರ್ ಮಾಡ್ಕೋತೀನಿ. ಇಲ್ಲಾಂದರೆ ಈಗ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.